Hi friends, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ತುಂಬ ಮಳೆ ಬರ್ತಾ ಇದೆ. ಆ್ಯಂಡ್ ಆಲ್ಸೋ ಒಂದು ಗಂಟೆಗೆ, ಮಧ್ಯಾಹ್ನ ಒಂದು ಗಂಟೆಗೆ ನಮ್ಮ ಅಪ್ಪ ಅಮ್ಮ ಬಂದರು. ಸರ್ಪ್ರೈಸ್ ವಿಸಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಒಂದೆರಡು ದಿನ ಇದ್ಬಿಟ್ಟು ಹೋಗೋಣ ಅಂತ ಬಂದಿದ್ದಾರೆ. ನನಗಂತೂ ತುಂಬ ಖುಷಿ ಇದೆ. ಏನಕ್ಕೆ ಅಂತ ಹೇಳಿದ್ರೆ, ನಾನು ಯಾವಾಗಲೂ ಕರೀತಾ ಇದ್ದೆ ನಮ್ಮ ಅಪ್ಪ ಅಮ್ಮನ್ನ, ಬನ್ನಿ ಬನ್ನಿ ಒಂದೆರಡು ದಿನ ಇದ್ಬಿಟ್ಟು ಹೋಗಿ ಅಂತ. ಬಟ್ ಆದರೆ ಅವರು, ನಾವು ರೇಷ್ಮೆ ಬೆಳೆಯೋದ್ರಿಂದ ನಮ್ಮ ಅಪ್ಪ ಏನು ಮಾಡ್ತಿದ್ರು, ಅಲ್ಲೇ ಕೆಲಸ ಜಾಸ್ತಿ ಆಗ್ತಿತ್ತಲ್ಲ ಅಂತ ಹೇಳಿ ಬರ್ತಾ ಇರಲಿಲ್ಲ. ಆ್ಯಂಡ್ ಇವತ್ತು ಬಂದಿರೋದಕ್ಕೆ ತುಂಬಾ ಖುಷಿ ಇದೆ. ಆ್ಯಂಡ್ ಆಲ್ಸೋ ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಎಲ್ಲ ಪೂಜೆ ಎಲ್ಲ ಮಾಡಿದೆ. ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಮಧ್ಯಾಹ್ನಕ್ಕೆ ಮಧ್ಯಾಹ್ನ ಮತ್ತು ರಾತ್ರಿಗೂ ಸೇರಿ ಸಾಂಬಾರು ಮಾಡಿದ್ದೆ, ಮೊಳಕೆ ಕಾಳು ಸಾಂಬಾರು. ಅದನ್ನು ಯಾವ ರೀತಿ ಮಾಡಿದೆ ಅಂತ ಇವಾಗ ನಿಮ್ಮ ಮುಂದೆ ನಾನು ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ, ಓಕೆನಾ? ನಾನು ಯಾವ ರೀತಿ ಮೊಳಕೆ ಕಾಳು ಸಾಂಬಾರು ಮಾಡ್ತೀನಿ ಅಂತ ಇವತ್ತು ವ್ಲಾಗಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ತುಂಬ ಮಳೆ ಬರ್ತಿರೋದ್ರಿಂದ ಈಗ ಅಕ್ಕನೂ ಬಂದಿದ್ಲು. ಅಕ್ಕ ಮತ್ತು ಲಶ್ವಿಕ್ಕು ನಮ್ಮ ಚಿನ್ನು ಇಲ್ಲೇ ಇದ್ದಾಳೆ. ನಮ್ಮ ಅಕ್ಕ ಇಡ್ಲಿಗೆ ಅದೇನಂತಾರೆ ಅದು ಬ್ಯಾಟರ್ ಏನಿದೆ ಇಡ್ಲಿ ಬ್ಯಾಟರು, ಅದನ್ನು ರೆಡಿ ಮಾಡ್ಕೋಬೇಕು ಅಂತ ಹೇಳಿ ಅವಳು ಈಗ ಜಸ್ಟು ಹೋದ್ಲು ಲಶ್ವಿಕ್ನ ಕರ್ಕೊಂಡು. ನಮ್ಮ ಚಿನ್ನು ಮಾತ್ರ ಇಲ್ಲೇ ಇದ್ದಾಳೆ. ನಮ್ಮ ಭಾವ ಬಂದಮೇಲೆ ಕಳಿಸ್ಕೊಡ್ತೀನಿ ಅವಳನ್ನ. ಆ್ಯಂಡ್ ನಮ್ಮಪ್ಪ ಹೊರಗಡೆ ಹೋಗಿದ್ದಾರೆ. ಆ್ಯಂಡ್ ನನ್ನ ತಮ್ಮನಿಗೆ ಇವಾಗ ಒಂದು ಕೆಲಸ ಹೇಳಿ ಕಳಿಸಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಹಾಲು ಖಾಲಿಯಾಗಿತ್ತು. ಟೀ ಬೇಕೇ ಬೇಕಲ್ವ ಈ ಮಳೆಗಾಲದಲ್ಲಿ, ಟೀ ಬೇಕೇ ಬೇಕು. ಸೊ ಹಾಗಾಗಿ ಹಾಲು ಖಾಲಿ ಆಗಿತ್ತು ಅಂತ ಹೇಳಿ ಇಲ್ಲೇ ಮನೆ ಪಕ್ಕದಲ್ಲೇ ಒಂದು ಅಂಗಡಿ ಇದೆ. ಅವತ್ತು ನಾನು ಹೋಗಿದ್ನಲ್ಲ ನಾನು ಲಿಶು, ಸೊ ಪಕ್ಕದ ಏರಿಯಾ. ಸೊ ಆ ಏರಿಯಾಗೆ ಹೋಗ್ಬಿಟ್ಟು ಹಾಲು ತೊಗೊಂಡು ಬಾ ಅಂತ ಹೇಳಿ ಅವನ್ನ ಕಳಿಸಿದ್ದೀನಿ. ಮನೇಲೇ ಒಂದು ಬೈಕ್ ಇದೆ ಅಲ್ವಾ, ಸೊ ಆ ಬೈಕಲ್ಲಿ ಹೋಗಿದ್ದಾನೆ ಅವನು. ಆ್ಯಂಡ್ ನಮ್ಮಮ್ಮ ಲಿಶುನ ಆಟಾಡಿಸ್ತಾ ಇದ್ದಾರೆ. ನಂದು ಈಗ ಸಂಜೆ ಪೂಜೆ ಎಲ್ಲ ಆಯಿತು. ಸೊ ಇವಾಗ ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ನಾಳೆ ಬೆಳಿಗ್ಗೆ ಟಿಫನ್ಗೆ ಒಬ್ಬ ಪಟಪಟ ಅಂತ ಮಾತಾಡ್ತಾ ಇದ್ದೀನಿ. ಸೊ ಇವಾಗ ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ನಾಳೆ ಬೆಳಿಗ್ಗೆಗೆ ಏನು ಟಿಫನ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಅಪ್ಪ ಅಮ್ಮ ಬೇರೆ ಬಂದಿದ್ದಾರಲ್ವ, ಸೊ ಚಿತ್ರಾನ್ನ, ಪುಳಿಯೋಗರೆ, ಉಪ್ಪಿಟ್ಟು ಇದೆಲ್ಲ ನಾರ್ಮಲ್ ನಾವು ಮಾಡ್ಕೊಂಡು ತಿಂತಾ ಇರ್ತೀವಲ್ಲ ಅಂತ ಹೇಳಿ ಇವಾಗ ನಾನು ತರಕಾರಿ ಬಾತ್ ಮಾಡೋಣ ಅಂತ ಹೇಳಿ ತರಕಾರಿ ಕಟ್ ಮಾಡೋದಕ್ಕೆ ಅಂತ ಅಡುಗೆ ಮನೆಗೆ ಬಂದೆ. ಆ್ಯಂಡ್ ಅಪ್ಪ ಬಂದು ಅಪ್ಪ ಅಮ್ಮ ಬಂದಾಗಿಂದ ನಾನು ಬ್ಲಾಗೇ ಮಾಡ್ಕೊಂಡಿಲ್ಲ. ಸೊ ನನಗೂ ಖುಷಿ ಇತ್ತಲ್ವ. ಆ್ಯಂಡ್ ಅಕ್ಕ ಮತ್ತು ಲಶ್ವಿಕ್ಕು ನಮ್ಮ ಚಿನ್ನು ಎಲ್ಲ ಬಂದಿದ್ರಲ್ವ, ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಸ್ಟ್ರಾಂಗ್ ಆಗೋದಕ್ಕೆ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು, ನನ್ನ ತಮ್ಮ ಬಂದಮೇಲೆ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಅದಾದಮೇಲೆ ಎಲ್ಲ ಕೆಲಸನೂ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೊ ಒಂದೊಂದಾಗೆ ಏನು ಮಾಡಿದೆ ಫಸ್ಟು ಅಂತ ಹೇಳಿದ್ರೆ, ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪಾತ್ರೆ ಸಾಮಾನೆಲ್ಲ ಬೆಳಗಿ ಅದೆಲ್ಲ ನೀರು ಬಿ ಬಿಟ್ಕೋಬೇಕು. ಅದಾದಮೇಲೆ ಎಲ್ಲ ಎತ್ತು ಜೋಡಿಸ್ಕೊಳ್ತೀನಿ. ಆ್ಯಂಡ್ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ವಾರ ಅಂತ ಅಂದಮೇಲೆ ನಿಮಗೆ ಗೊತ್ತಿರುತ್ತೆ, ಪ್ರತಿಯೊಂದು ಕ್ಲೀನಾಗಿ ನೀಟಾಗಿರಬೇಕು. ಅದೇ ಪೂಜೆ ಮಾಡೋದಕ್ಕೆ ಒಂದು ಇದು. ನಮ್ಮ ಚಿನ್ನು ಯೂನಿಫಾರ್ಮ್ ಇನ್ನೂ ಬಿಚ್ಚಿಲ್ಲ. ಇಲ್ಲಿ ನೋಡಿ ಅವಳು ಏನು ಮಾಡ್ತಾ ಇದ್ದಾಳೆ. ನಂದು ವೇಲಿದೆ ಅಲ್ವಾ, ನಂದು ದುಪ್ಪಟ್ಟ ಇದೆ ಅಲ್ವಾ, ಅದರಲ್ಲಿ ಸ್ಯಾರಿ ಹಾಕೊಳ್ತೀನಿ ಅಂದ್ಬಿಟ್ಟು ಸ್ಯಾರಿ ಥರ ವೇರ್ ಮಾಡ್ಕೊಂಡಿದ್ದಾಳೆ. ಆ್ಯಂಡ್ ನಾನೇ ಅವಳಿಗೆ ತಲೆ ಬಾಚ್ಕೊಟ್ಟೆ. ಮೂರು ಜ ಮೂರು ಎಣೆ ಅಂತಾರಲ್ಲ ಹಾಗೆ ಪುಟಾಣಿ ಜಡೆ. ಅವಳಿಗೆ ಹೇರ್ ಗ್ರೋತ್ ಆಗ್ತಾ ಇದೆ ಇವಾಗ. ಆ್ಯಂಡ್ ನೀವು ನನಗೆ ಕೇಳಿದ್ದು ಏನಪ್ಪ ಅಂತ ಹೇಳಿದ್ರೆ, ನಿಮಗೆ ಪೋಸ್ಟ್ ಪಾರ್ಟಮ್ ಟೈಮಲ್ಲಿ ಹೇರ್ ಫಾಲ್ ಆಗ್ತಾ ಇದೆಯಾ, ಬೆಳೀತಿದೆಯಾ ಏನೋ ಅಂತ. ಸೊ ನನಗೆ ಪ್ರೆಗ್ನೆನ್ಸಿ ಟೈಮಲ್ಲೂ ಹೇರ್ ಫಾಲ್ ಆಗಿಲ್ಲ, ಪೋಸ್ಟ್ ಪಾರ್ಟಮ್ ಟೈಮಲ್ಲೂ ಹೇರ್ ಫಾಲ್ ಆಗಿಲ್ಲ. ಅಂದರೆ ನಾರ್ಮಲಿ ಹೇರ್ ಫಾಲ್ ಆಗುತ್ತೆ. ಈಗ ನಾರ್ಮಲಿ ಹೇಗೆ ನಾವು ತಲೆ ಬಾಚ್ದಾಗ ಎಷ್ಟು ಕೂದಲು ಉದುರುತ್ತೋ ಅದೇ ರೀತಿ ಉದುರುತ್ತೆ. ಹಿಂಗೆ ಅಂದ ತಕ್ಷಣ ಬರುತ್ತಲ್ಲ ಇಷ್ಟಿಷ್ಟು, ಆ ರೀತಿ ಎಲ್ಲ ಬರೋದಿಲ್ಲ. ನನಗೆ ಹೇರ್ ಗ್ರೋತ್ ತುಂಬ ಚೆನ್ನಾಗಿ ಆಗ್ತಾ ಇದೆ. ಓಕೆನಾ, ತುಂಬ ಲೆಂತ್ ಇದೆ. ನೀವೇ ನಾವು ಬ್ಲಾಗಲ್ಲಿ ನೋಡಿರ್ತೀರ. ಕೂದಲು ಸೊಂಟದಿಂದ ಕೆಳಗಡೆ ಅಷ್ಟು ಬೆಳೆದಿದೆ. ಆ್ಯಂಡ್ ಏನು ಸೀಕ್ರೆಟ್ ಏನು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ನೀವು ನನ್ನ ಹೇರ್ ಗ್ರೋತ್ ಸೀಕ್ರೆಟ್ ಏನು ಅಂತ ತಿಳ್ಕೊಬೇಕಾ? ದಯವಿಟ್ಟು ಕಮೆಂಟ್ ಮಾಡಿ, ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ನಾನು. ಓಕೆನಾ? ನನ್ನ ತಮ್ಮ ಎಷ್ಟೊತ್ತು ಬರ್ತಾನಪ್ಪ, ಟೀ ಮಾಡ್ಕೊಂಡು ಕುಡಿಬೇಕು, ಮಳೆ ಬರ್ತಿದೆ. ಆ್ಯಂಡ್ ಏನು ಗೊತ್ತಾ, ಒಂದು ಕೆಲಸ ಆಗಿತ್ತು ಅಂತ ಹೇಳಿದ್ರೆ, ನಾನು ನಮ್ಮ ಅಕ್ಕ ನಮ್ಮ ಅಮ್ಮ ಎಲ್ಲ ಮಾತಾಡ್ಕೊಂಡು ಕೂತಿದ್ವಿ. ಮಳೆ ಫುಲ್ ಜೋರು ಬಂತು. ಆಮೇಲೆ ನೋಡ್ತೀನಿ ಬಾಗಿಲಿಂದ ಒಳಗಡೆ ಬಂದ್ಬಿಟ್ಟಿದೆ ಮಳೆ ನೀರೆಲ್ಲ. ನಮ್ಮ ತರ್ಡ್ ಫ್ಲೋರ್ ಆಗಿದ್ರು ಮಳೆ ಏನಾದರೂ ಇಷ್ಟು ಇಡ್ಚಲು ಬಂದರೆ ಮನೆ ಒಳಗಡೆನೆ ಬರುತ್ತೆ ನೀರು, ಬಾಗಿಲು ಸಂದಿಯಿಂದ. ಸೊ ಅದಕ್ಕೆ ಇವಾಗೆಲ್ಲ ಏನು ಮಾಡಿದೆ ಅಂತ ಹೇಳಿದ್ರೆ, ಮಹಿ ಒಂದು ಐಡಿಯಾ ಮಾಡಿಕೊಟ್ಟಿದ್ರು. ಈ ಚೀಲಗಳಿರುತ್ತಲ್ಲ, ಅಕ್ಕಿ ಚೀಲ ಅದು ಇದು, ಆ ಚೀಲ ಎಲ್ಲ ಕಟ್ ಮಾಡಿಬಿಟ್ಟು ಒಂದು ಮಳೆ ಥರ ಒ ಬಾಗ್ಲ ಹತ್ರ ಆ ಸೈಡ್ ಈ ಸೈಡು ಒಡೆದಿದ್ದಾರೆ. ಅಲ್ಲಿ ಚೀಲನ ಹಾಕ್ಬಿಟ್ಟು ಫುಲ್ಲೆಲ್ಲ ಕ್ಲಿಯರ್ ಮಾಡಿದೆ. ಒಂದು ಹನಿನೂ ಮನೆ ಒಳಗಡೆ ಬರ್ತಾಯಿಲ್ಲ, ತಲೆ ಓಡಿಸ್ಬೇಕು. ಸೊ ಏನಪ್ಪ ಅಂತ ಹೇಳಿದ್ರೆ, ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ ಅಲ್ವಾ, ಒರೆಸಿದ್ದೆ. ಈ ರೀತಿ ಮಳೆ ನೀರೆಲ್ಲ ಮನೆಗೆ ತುಂಬಿಕೊಂಡಾಗ ಒಂಥರ ಕಿರಿಕಿರಿ ಆಗುತ್ತೆ. ಆ್ಯಂಡ್ ಅದು ಕ್ಲೀನ್ ಮಾಡೋದೇ ಒಂದು ದೊಡ್ಡ ರಿಸ್ಕ್ ಆಗಿಬಿಟ್ಟಿರುತ್ತೆ ಅಂತ ಹೇಳಿ ತಲೆನ ಉಪಯೋಗಿಸಿ ಆ ಚೀಲನ ನಾನು ಬಾಗ್ಲ ಹತ್ರ ಹಾಕಿದ್ದೀನಿ. ಆ್ಯಂಡ್ ಮಳೆ ಇವಾಗ ಸ್ವಲ್ಪ ನಿಂತಿದ್ದೆ, ಹಾಗಾಗಿ ನನ್ನ ತಮ್ಮನ ಹೊರಗಡೆ ಕಳಿಸಿದ್ದೀನಿ, ಹಾಲು ತೊಗೊಂಡು ಬಾ ಅಂತ. ನನ್ನ ತಮ್ಮ ಬರೋದು ಮೇ ಬಿ ಲೇಟ್ ಆಗ್ಬೋದು. ನಾನು ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಳ್ತೀನಿ. ಆ್ಯಂಡ್ ನನ್ನ ಮೂಗಿನ ಮೇಲಿರೋ ಪಿಗ್ಮೆಂಟೇಷನ್ ಓ ಮೈ ಗಾಡ್, ನಾನು ಏನೂ ಮೇಕಪ್ಪೇ ಆಗಿಲ್ಲ. ನನ್ನ ಫೇಸ್ಗೆ ಏನೂ ಕ್ರೀಮ್ ಹಾಕಿಲ್ಲ, ಮಾಯ್ಶ್ಚರೈಸರ್ ಒಂದು ಬಿಟ್ಟು ನಾನು ಏನು ಕ್ರೀಮು ಅಪ್ಲೈ ಮಾಡಿಲ್ಲ. ಈವನ್ ಲಿಪ್ಸ್ಟಿಕ್ ಕೂಡ ನಾನು ಹಾಕಿಲ್ಲ. ಲಿಪ್ಸ್ಟಿಕ್ ಕೂಡ ನಾನು ಅಪ್ಲೈ ಮಾಡಿಲ್ಲ. Oh my god. So pigmentation ಅನ್ನೋದು ಕಡಿಮೆ ಆಗ್ತಾ ಇದೆ. ಹ್ಯಾಪಿ ಹ್ಯಾಪಿ ಫೀಲ್ ಆಗ್ತಾ ಇದೆ ನನಗೆ. ಸೊ ಅದ್ರ ಬಗ್ಗೆನೂ ನಾನು ಯಾವುದಾದ್ರು ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ತೀನಿ, ಇಫ್ ನಿಮಗೇನಾದರೂ ಬೇಕು ಅಂತ ಹೇಳಿದ್ರಿ. ಓಕೆನಾ? ತರಕಾರಿ ಕಟ್ ಮಾಡೋಣ. ಬೆಳ್ಳುಳ್ಳಿ ಬಂದ ನನ್ನ ತಮ್ಮ. ಪುಟ್ಟಣಿ, ಯಾರಿದು? ಅಜ್ಜಿ ಅಕ್ಕ ಇಲ್ಲಿ, ಅಕ್ಕನವರು ಅಕ್ಕನ. ಇಶಾಂತ್ ಇವಾಗ ಮಲ್ಕೊಂಡು ಎದ್ದಿದ್ದಾನೆ. ನಮ್ಮಮ್ಮ ಆಟ ಆಡಿಸ್ತವ್ರೆ. ಇವಾಗ ನಾವು ಟೀ ಮಾಡೋಣ. ನನ್ನ ತಮ್ಮ ಹಾಲು ತಗೊಂಡು ಬಾ ಅಂತ ಹೇಳಿ ಕಳಿಸಿದ್ದು. ಅರ್ಧ ಲೀಟ್ರು ಹಾಲು ತಗೊಂಡು ಬಾ, ಮಿಕ್ಕಿದ್ದು ಮಹಿ ಕೈಲಿ ತರಿಸ್ಕೊಳ್ತೀನಿ ನಾನು ಅಂತ. ಈಗ ಸದ್ಯಕ್ಕೆ ಅರ್ಧ ಲೀಟ್ರು ಸಾಕಲ್ವಾ ಅಂತ ಹೇಳಿ ಇವಾಗ ಬೆಳಗ್ಗೆಗೆ ಅಂತ ಹೇಳಿ ತರಿಸಿದ್ದೀನಿ. ನನ್ನ ತಮ್ಮ ಏನು ಮಾಡಿದ್ದಾನೆ ಗೊತ್ತಾ? ಚೇಂಜ್ ಇಲ್ಲ ಅಂದ್ಬಿಟ್ಟು ಅವರು ಅಂಗಡಿಯವ್ರು ಏನು ಮಾಡಿದ್ದಾರೆ, ನಾನು ಇಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ಸ್ಪೆಷಲ್ ತರಿಸಿದ್ದೀನಿ, ನಂದಿನಿ ಸ್ಪೆಷಲ್ಲು. ಸೊ ಅವರು ಟ್ವೆಂಟಿ ಟೂ ರುಪೀಸ್ ನನಗೆ ರಿಟರ್ನ್ ಮಾಡಬೇಕಿತ್ತು. ಅವರು ಟ್ವೆಂಟಿ ರುಪೀಸ್ ಕೊಟ್ಬಿಟ್ಟು ಅದ್ರ ಜೊತೆಗೆ ಏನು ಕೊಟ್ಟಿದ್ದಾರೆ ಗೊತ್ತಾ? ಬ್ರೂ ಕಾಫಿ ಪೌಡರ್ನ ತಂದಿದ್ದಾನೆ ನನ್ನ ತಮ್ಮ. ನಾವು ಯೂಸ್ ಮಾಡೋದು Sunrise coffee powder, Nescafe Sunrise coffee powder. But ನನ್ನ ತಮ್ಮ ಬ್ರೂ ಬ್ರೂ ಕಾಫಿ ಪೌಡರ್ ತಂದಿದ್ದೇನೆ. ಹೋಗಲಿ, ಎರಡು ರೂಪಾಯಿ ಚೇಂಜ್ ಇಲ್ಲ ಅಂತ ಹೇಳಿದ್ರೆ ಚಾಕ್ಲೇಟ್ ಆದರೂ ತರಬೇಕು ತಾನೆ. ನಮ್ಮ ಚಿನ್ನು ಇದ್ದು ತಿನ್ನೋಳು. ನಾನೇನಾದ್ರು ಹೋಗಿದ್ರೆ ಎರಡು ರೂಪಾಯಿ ಚೇಂಜ್ ಇಲ್ಲ ಅಂತ ಹೇಳಿದ್ರೆ ತಗೋಬಿಡ್ತೀರಾ ನೀವು ಅಂತ ಹೇಳ್ಬಿಟ್ಟು ಬರ್ತಿದ್ದೆ. ಗಂಡ್ಮಕ್ಳು ಕೆಲವೊಂದರಲ್ಲಿ ಏನು ಹೇಳ್ತಾರೆ, ಮಾತೇ ಆಡೋದಿಲ್ಲ. ಅವ್ರು ಏನು ಕೊಡ್ತಾರೋ ಅದನ್ನ ಇಸ್ಕೊಂಡು ಬಂದ್ಬಿಡ್ತಾರೆ. ನನ್ನ ತಮ್ಮನೂ ಹಂಗೇನೆ. ಸೊ ಓಕೆ, ಇವಾಗ ಟೀ ಮಾಡೋಣ. ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಅದಾದಮೇಲೆ ಬೆಳಗ್ಗೆ ಟಿಫನ್ಗೆ ಈಗಲೇ ಎಲ್ಲ ತರಕಾರಿ ಎಲ್ಲ ಹೆಚ್ಚಿಟ್ಕೊಬಿಡ್ತೀನಿ. ಹ್ಞೂ ಸೊ ಇವಾಗ ಆಯಿತು, ಬಿಸ್ಕೆಟ್ಗೆ ವೆಯ್ಟ್ ಮಾಡ್ತಿದ್ದಾಳೆ ನಮ್ಮ ಚಿನ್ನು. ಯಾವ ಬಿಸ್ಕೆಟ್ ನಾನು ತಿನ್ನೋದು ಅಂದರೆ ಪಾರ್ಲೇಜಿ. ನಾವು ಆಲ್ಮೋಸ್ಟ್ ನಾವು ಚಿಕ್ಕ ವಯಸ್ಸಿಂದನೂ ಪಾರ್ಲೇಜಿನೇ ಜಾಸ್ತಿ ತಿಂತಾ ಇದ್ದಿದ್ದು ಆ ಟೈಮಲ್ಲಿ. ಆ್ಯಂಡ್ ಇವಾಗ ನಾನು ಮಹಿ ಕೊಡಿಸಲ್ಲ, ಬಿಸ್ಕೆಟ್ನೆಲ್ಲ ತಿನ್ನಂಗಿಲ್ಲ ಅಂತ ಹೇಳ್ತಿದ್ರು. ಬಟ್ ಆದರೆ ಮಗುವಿನಂಥ ಮನಸ್ಸು ನಂದು. ಸೊ ನನಗೆ ಟೀ ಕಾಂಬಿನೇಷನ್ ಅಥವಾ ಕಾಫಿ ಕಾಂಬಿನೇಷನ್ ಬಿಸ್ಕೆಟ್ ಇರಲೇಬೇಕು. ಹಾಗಾಗಿ ಈ ಸಲ ನಾನು ಪಾರ್ಲೇಜಿ ತರಿಸ್ಕೊಂಡೆ.
ಅಮ್ಮ, ಇದು ನಿಶಾಂತ್.
ಬಿಸ್ಕೆಟ್ ಐತೇನಕ್ಕ?
ಹಾಂ ಐತೆ ಪಾರ್ಲೇಜಿ, ಬೇಕಾ ತಿಂತೀಯಾ?
ಬಿಸ್ಕೆಟು.
ಅಮ್ಮ, ಇದು ನಿಶಾಂತ್.
ಸೊ ಇವಾಗ ಪಾರ್ಲೇಜಿ ತಿನ್ನೋಣ. ನೀವು ಯಾರಾದರೂ ನಂತರ ಚೈಲ್ಡಿಶ್ ಆಗಿ ಪ್ಯಾರ್ ಪ ಚೈಲ್ಡಿಶ್ ಏನಲ್ಲ, ಪಾರ್ಲೇಜಿ ಏನಂತಾರೆ ನೈನ್ಟೀನ್ಸ್ ನೈನ್ಟೀನ್ಸ್ ಕಿಡ್ಸ್ಗೆ ಫೇವ್ರೆಟ್ಟು.
ಅಮ್ಮ, ಲೆಟ್ಟಿಗೆ ಆಯ್ತು.
ನಾನು ninety two two thousand kid ನಾನು. ಸೊ ಹಾಗಾಗಿ ಪಾರ್ಲೇಜಿ ಫೇವ್ರೇಟ್ ನನಗೆ. ಟೀ ಕಾಂಬಿನೇಷನ್ ಸಕ್ಕತ್ತಾಗಿರುತ್ತೆ ಇದು. ಸೊ ನೀವು ಹಾಗೇನಾ ನನ್ನ ಥರ ಪಾರ್ಲೇಜಿ ಬಿಸ್ಕೆಟ್ ತಿಂತಿದ್ರೆ ಕಾಮೆಂಟ್ ಮಾಡಿ, ಓಕೆನಾ? ನೋಡಿ, ನಾನು ತಿಂದು ಖಾಲಿನೇ ಮಾಡ್ಬಿಟ್ಟಿದ್ದೀನಿ. ಓಕೆ, ಹಾಂ, ಅಂಬೆಕಲ್ಲಿ ಇಡ್ತಾನೆ ಅವನು.
ಆಮೇಲೆ ಇರ್ತಾನೆ.
ಎಷ್ಟು ಫಾಸ್ಟಾಗಿ ಬರ್ತಾನೆ ನೋಡ್ಕೊ. ಏನಾದ್ರು ಬೇಕು ಅಂತ ಹೇಳಿದ್ರೆ ನನ್ನ ತಮ್ಮ ಅಂಬೆಕಲ್ಲಿ ಇಡ್ತಾನೆ ಅವನು ಅಂತೆ.
ನಿಶಾಂತ್, ಬೈ ಬೈ ಬೈ.
ಎಷ್ಟು ಫಾಸ್ಟಾಗಿ ಬರ್ತಾನೆ ಗೊತ್ತಾ ಅವ್ನಿಗೆ ಏನಾದ್ರು ಬೇಕು ಅಂತ ಹೇಳಿದ್ರೆ. ಆ್ಯಂಡ್ ಆಟ ಮಾಡೋದು ಕಲ್ತಿದ್ದಾನ ಅವನು. ಹ್ಞೂ
Nishant, no.
Biscuit ಎತ್ಕೋತಾನ ಅವನು.
Nishant,
no ಪುಟಾಣಿ ಇಸ್ಕೊಳ್ಳೋ, ಬೇಡ ಅದು, ಕೊಟ್ಬಿಡು ಕೊಟ್ಬಿಡು, ಬೇಡ ಅದು, ತಿನ್ಬಾರ್ದು ಬಿಸ್ಕೆಟ್ ಎಲ್ಲ, ಕೊಡು.
Nishant, ಕೊಡು. ನೋ.
ಹೆಂಗೆ ಹೆಂಗೆ ಟೆಕ್ನಿಕ್ ಹೆಂಗೆ ಯೂಸ್ ಮಾಡ್ತಾನೆ.
ನಿಶಾಂತ್.
ಬೆಳಿಗ್ಗೆ ಟಿಫನ್ಗೆ ಅಂತ ತರಕಾರಿಗಳ್ನೆಲ್ಲ ನಾನು ರಾತ್ರಿ ಹೊತ್ತೇ ಹೆಚ್ಚಿಟ್ಕೊಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಬೇಗ ಎದ್ದು ಟಿಫನ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಈ ರೀತಿ ಒಂದು ರಾತ್ರಿ ಎಲ್ಲ ಹೆಚ್ಚಿಟ್ಕೊಂಡ್ರೆ ನಮಗೂ ಬೆಳಗ್ಗೆ ಎದ್ದ ತಕ್ಷಣ ಒಬ್ಬ ಹೆಚ್ಚಿಟ್ಕೊಳ್ಬೇಕಾ ಅನ್ನೋದೆಲ್ಲ ಸ್ವಲ್ಪ ಟೆನ್ಷನಿಂದ ಹೊರಗಡೆ ಬಂದು ಬೇಗ ಬೇಗ ಕ್ವಿಕ್ಕಾಗಿ ಅಡುಗೆ ಮಾಡ್ಕೊಳ್ಬೋದು. ಪುಟಾಣಿ ಏನಕ್ಕಂತ ನಿದ್ದೆಯಿಂದ ಎದ್ದಿನ ಎದ್ದಿದ್ದಾನಲ್ವಾ? ಏನು ಬೇಕು ಏನು ಬೇಕು? ಆ ಬೇಕಾ ಆ ಬೇಕಾ ಬೇಕಂತೆ, ಆ ಬೇಕಂತೆ, ಆ ಆಯಿತು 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 ಆಯಿತು. ಹ್ಞೂ ಹ್ಞೂ. ಅಬ್ಬಾ ಅಬ್ಬ, ಮಧ್ಯಾಹ್ನ ಎಷ್ಟು ಖುಷಿಯಿಂದ ಇದ್ದ ಅಂದರೆ ನಮ್ಮ ಅಪ್ಪ ಅಮ್ಮ ಬಂದ ತಕ್ಷಣ ಕಿರಿಸ್ತಾ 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 ಅಂದ್ಕೊಂಡು ನಮ್ಮ ಅಪ್ಪ ಅಂತೂ ಅಯ್ಯೋ ಏನು ಇಷ್ಟೊಂದು ಖುಷಿ ಪಡ್ತಿದ್ದಾನೆ ಇವನು ನಾವು ಬಂದಿದ್ದಕ್ಕೆ ಅಂತ.
ಇಲ್ಲಿ ತಿರ್ಗೋ, ಇಲ್ಲಿ ತಿರ್ಕೊಂಡು ಮಾತಾಡು. ಅಬ್ಬಾ, ಬಾಗ್ಲಕ್ಕೋಗ್ಬಿಟ್ಟಿದ್ದೀನಲ್ಲ ಅದಕ್ಕೆ ಅಯ್ಯೋ ಅಬ್ಬಾ ಅಂತವನೆ. ಹ್ಞೂ ಬಾಗ್ಲ ಬಾಗ್ಲಕ್ಕೋಗ್ಬಿಟ್ನಾ? ಅಯ್ಯೋ ರಾಮ, ಏನು ಮಾಡೋದು? ಅಯ್ಯೋ ಹೊಡ್ಕೊಬಾರ್ದು, ತಲೆ ಹೊಡ್ಕೊಬಾರ್ದು. ಕ್ಯೂಟ್ ಕ್ಯೂಟಾಗಿ ಆಡ್ತದೆ ನನ್ನ ಮಗ, ಕ್ಯೂಟ್ ಕ್ಯೂಟಾಗಿ ಆಡ್ತಾನೆ. ಬೇಡಮ್ಮ ಬೇಡಮ್ಮ, ನನ್ನ ಕಂತ ನನ್ನ ಕಂತ. ಓ ನನ್ನ ಮಗ ಒಂದು ಬೊಟ್ಟಿಡ್ಸ್ಕೊಳ್ಳಲ್ಲ, ಏನಿಲ್ಲ. ಸ್ನಾನ ಮಾಡಿಬಿಟ್ಟು ನೋಡಿ ಹೆಂಗೆ ಹೆಂಗೆ ಕೂತವನೆ. ತಾತ ಇಲ್ಲ, ತಾತ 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 ಎಲ್ಲಿ ತಾತ? ಅಯ್ಯೋ ನಂಗೆ ತಲೆ ತಿನ್ಬೇಡ, ಫಸ್ಟು ಆ ಕೊಡಮ್ಮ ನೀನು. ಅಲ್ಲಿ ಅವ್ನ ಕೋಪ ಹೆಂಗೆ ಕೋಪ ಬರ್ತದೆ, ಹಾಂ ಬೈಯೋದು ಕಿರ್ಚೋದು ಎಲ್ಲ ಕಲ್ತವ್ ನಾನು. ಹ್ಞೂ ಮಾತಾಡು, ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಮಾತಾಡುವ. ಕುಂಕುಮ ಆಗೋಯ್ತು ಮಗನೇ ನಿನಗೆ, ಕುಂಕುಮ ಆಗೋಯ್ತು. ಓಕೆ, ಅವನಿಗೆ ಫೀಡ್ ಮಾಡಿ ಅದಾದಮೇಲೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಲಿಶುಗೆ ಇವತ್ತು ರಾತ್ರಿ ನಾನು ಊಟಕ್ಕೆ ರಾಗಿ ಸರಿ ಮಾಡ್ತಾ ಇದ್ದೀನಿ. ಸೊ ನಾನು ಯಾವಾಗಲೂ ಕೈಯಲ್ಲೇ ಅವನಿಗೆ ತಿನ್ನಿಸೋದು, ಸ್ಪೂನಲ್ಲಿ ತಿನ್ನಿಸೋದಕ್ಕೆ ಹೋದರೆ ಅವನು ತಿನ್ನೋದಿಲ್ಲ, ಹಾಗಾಗಿ ಕೈಯಲ್ಲೇ ತಿನ್ನಿಸ್ತೀನಿ. ಇವಾಗ ಲಿಶುಗೆ ಸರಿ ತಿನ್ನಿಸ್ತಾ ಇದ್ದೀನಿ, ರಾಗಿ ಸರಿ. ನಾನು ಯಾವಾಗಲೂ ಅವನಿಗೆ ಕೈಯಲ್ಲೇ ತಿನ್ನಿಸೋದು. ಅವನಿಗೆ ಸಿಲಿಕಾನ್ ಸ್ಪೂನ್ ತರಿಸ್ಕೊಂಡಿದ್ದೆ, ಬಟ್ ಆದರೆ ಅವನಿಗೆ ಅದರಲ್ಲಿ ಇಷ್ಟ ಆಗಲ್ಲ ತಿನ್ನಿಸೋದು. ಹಾಗಾಗಿ ಕೈಯಲ್ಲಿ ತಿನ್ನಿಸಿದ್ರೆ ಆರಾಮಾಗಿ ತಿಂತಾನೆ ಅವನು. ಸೊ ಅವನಿಗೆ ತಿನ್ನಿಸೋದನ್ನೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋದಿಲ್ಲ, because ದೃಷ್ಟಿ ಆಗುತ್ತೆ ಅಂತ. ರಾಗಿ ಸರಿ ಇಷ್ಟಪಟ್ಟು ತಿಂತಾನೆ ಅವನು. ಪುಟ್ಟಣಿ ಏಯ್ ಇಲ್ಲಿ ಪುಟಾಣಿ, ಇಲ್ಲಿ ಪಪ್ಪ. ಏನ ಆಯ್ತಾ ತಿಂದು? ಆಯ್ತಾ? ಮೂತಿ ನೋಡಿ ಮಾಡಕ್ ಮೂತಿಗೆಲ್ಲ ಮಾಡ್ಕೊಬಿಡ್ತಾನೆ. ಹ್ಞೂ ಬಾಯ್. ಇಲ್ಲಿ ಎಲ್ಲೇ ಅವಳು ಕಾಣಿಸ್ತಿಲ್ಲ. ಬಾಯ್ ಚಿನ್ನು.
ಬಾಯ್ ನಿಶು, ನಾಳೆ ಬರ್ತೀನಿ.
ಓಕೆ ಅಕ್ಕ.
ಎಲ್ಲ ಈಚೆಗೆ ಬಂದ್ರೆ ಚಳಿ.
ಹ್ಞೂ, ಎಲ್ಲಿ ಹೋಗು,
ಚಿನ್ನು ಬಾಯ್. ಯವ್ವ, ಗಾಡಿಲಿ ಹೋಗಕ್ ತಂಡಿ ಹೊಡಿತದ ಕಣೆ.
ಎಲ್ಲಿ ಹೋಗು ಅಂದೆ.
ಹುಡುಗರು ಮಧ್ಯ ಕುಂಡ್ರಸ್ಕೊಸೋನು.
ಅಯ್ಯೋ ಮಳೆ ಮಳೆ ಬತ್ತ.
ಅವಳಿಗೆ ಏನನ
ಬಂಗಾರಿ ನನ್ನಿಂದ ಕುಂಡಿಸ್ಕೊಂಡು ಹೋಯ್ತೀನಿ ನಾಯಿಬ್ರು.
ಏ, ಟೋಪಿಗಳೇನ ತರ್ಬೇಕಿತ್ತಾನೆ ಅವಳಿಗೆ.
ಬಾಯ್ ಅಕ್ಕ.
ಏನ್ ಅಷ್ಟೊಂದೇನ್ ಚಳಿ ಇಲ್ಲ. ಬಾಯ್ ನಿಶಾ, ಬಾಯ್ ಪುಟ್ಟಣಿ, ಪುಟ್ಟಣಿ ಬಂದಿರಿ.
ನೋಡ್
ಲವ್ ಇಲ್ಲಿ ಬಾಯ್. ಹೋಗಲ್ಲ, ಬಾರೆ ಬಾರ್ನಂಗ ನೋಡಿ ನೋಡಿ ಅಂತ.
ಹೋಗ, ಅವ್ರಿಗೆ ಚಳಿ ಹೊಡಿತಾ ಇರ್ತದೆ.
ಬೇಡ ಬೇಡ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು ನಾವು.
ಬೀಡು ಬೀಡು ಕಣೆ, ಬೀಡು ಕಣೆ. ನೋಡು ಬೇಡು ಬೋನು ಮಗ್ನೆ. ಮಳೆ ಬಂದು ನಿಂತಿದೆ. ಈಗ ನಮ್ಮ ಚಿನ್ನನ ಕರ್ಕೊಂಡು ಹೋಗ್ತಿದ್ದಾಳೆ ಸೋನು. ನಾಳೆ ಕಾಲೇಜ್ ಅಂತೀನಿ, ನಾಳೆ ಸ್ಕೂಲ್ ಇದೆ ಅಲ್ವಾ. ಇರೋಡಿ ಇವನು ಸೊಂಟದಲ್ಲಿ ಹೆಂಗೆ ಕೂರಿಸ್ಕೊಂಡಿದ್ದೆ, ಹೆಂಗೆ ಬಂದವನು. ಒಳ್ಳೆ ಮೀನು ನುಳ್ದಂಗೆ ನುಲಿತಾ ಇರ್ತಾನೆ. ಲಿಶು ಮಲ್ಕೊಂಡಾದ್ಮೇಲೆ ನಾನು ಈ ರೀತಿ ಬೆಡ್ಶೀಟ್ ಆಗಿರ್ಬೋದು, ಪಿಲ್ಲೋ ಆಗಿರ್ಬೋದು ಅಡ್ಡ ಕೊಡ್ತೀನಿ. ಯಾಕಂತ ಹೇಳಿದ್ರೆ ಅವನು ಎಷ್ಟು ಬೇಗ ಬಂದ್ಬಿಡ್ತಾನೆ ಅಂದರೆ ಎದ್ದ ತಕ್ಷಣ. ಹಾಗಾಗಿ ಸ್ವಲ್ಪ ಸೇಫಾಗಿರಲಿ ಅಂತ ಈ ರೀತಿ ಮಾಡ್ತೀನಿ ನಾನು. ಆ್ಯಂಡ್ ಇಲ್ಲಿ ರಾತ್ರಿ ಊಟಕ್ಕೆ ನಾನು ಮೊಳಕೆ ಕಾಳು ಸಾಂಬಾರು ಮಾಡ್ತಾಯಿದ್ದೀನಲ್ವ, ಸೊ ಈ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ, ನನಗಂತೂ ತುಂಬಾ ಇಷ್ಟ. ವೀಕ್ಲಿ ಒನ್ ಟೈಮ್ ಆದರೂ ಈ ರೀತಿ ಮೊಳಕೆ ಕಾಳು ಸಾಂಬಾರನ್ನ ತಿಂದರೆ ಬೆಸ್ಟ್ ಅಂತಲೇ ಹೇಳ್ಬೋದು ಆರೋಗ್ಯಕ್ಕೆ. ಆ ಮೊಳಕೆ ಕಟ್ಟಿದ ಕಾಳು ತಿನ್ನೋದ್ರಿಂದ ಆ್ಯಂಡ್ ತರಕಾರಿಗಳೆಲ್ಲ ನಾವು ದಿನವಿಡೀ ತಿನ್ನೋದಕ್ಕಾಗಲ್ಲ, ಅಟ್ಲೀಸ್ಟ್ ಒನ್ ಟೈಮ್ ಈ ರೀತಿ ಎಲ್ಲ ತರಕಾರಿನೂ ತಿಂದಾಗ ಏನೋ ಒಂದು ರೀತಿ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಫಸ್ಟು ಹೂಕೋಸು ಏನಿದೆ ಅದನ್ನು ನಾನು ಒಂದು ಎಲ್ಲ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡಿಕೊಂಡು ಬಿಸಿನೀರಲ್ಲಿ ಸ್ವಲ್ಪ ಈ ರೀತಿ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಆಗುವಷ್ಟು ಬೇಯಿಸ್ಕೊಳ್ತೀನಿ. ಹೂಕೋಸಲ್ಲಿ ಸಣ್ಣ ಸಣ್ಣ ಹುಳು ಏನಾದರೂ ಇದ್ದರೆ ಅದು ಅಲ್ಲೇ ಕ್ಲಿಯರ್ ಆಗಿಬಿಡುತ್ತಲ್ವ ಅಂತ. ಆ್ಯಂಡ್ ಇಲ್ಲಿ ನಾನು ಮಸಾಲೆಗೆ ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಟೊಮ್ಯಾಟೊ, ಈರುಳ್ಳಿ ಮತ್ತು ಕಡಲೆ, ಚಕ್ಕೆ, ಲವಂಗ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನಾನು ಹಾಕ್ಕೊಳ್ಬೇಕಾದ್ರೆ ವ್ಲಾಗ್ ಏನು ಹೇಳ್ತಾರೆ, ಪಾಸ್ ಕೊಟ್ಬಿಟ್ಟಿದ್ದೆ ನಾನು ವಿಡಿಯೋನ, ಹಾಗಾಗಿ ಅದು ಗೊತ್ತಾಗಿಲ್ಲ ಅಂತ ಹೇಳಿ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಇದು ಸ್ವಲ್ಪ ಚೆನ್ನಾಗಿ ಪೇಸ್ಟ್ ಆದಮೇಲೆ ನಾನು ಇದಕ್ಕೆ ಸಾಂಬಾರು ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನ್ ಬೇಕಾಗುತ್ತೆ. ನಾನು ಮಹಿಗಾಗಿದ್ದರೆ ಒಂದು ಸ್ಪೂನ್ ತ ಸಾಕಾಗ್ತಾಯಿತ್ತು ಸಾಂಬಾರು ಪೌಡರು. ಅಪ್ಪ ಅಮ್ಮ ಎಲ್ಲ ಇದ್ರಲ್ಲ ಅಂತ ಹೇಳಿ ನಾನು three to four table spoon sambar ಪೌಡರ್ನ ಹಾಕ್ಕೊಂಡೆ. ಇಲ್ಲಿ ಒಗ್ಗರಣೆಗೆ ನಾನು ಎಣ್ಣೆ, ಸಾಸಿವೆ ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕಲರ್ ಬಿಟ್ಕೊಂಡ್ಮೇಲೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಕರ್ಬೇವಿನ ಸೊಪ್ಪನ್ನ ಹಾಕ್ತಾರೆ ಸಾಂಬಾರಿಗೆ, ಬಟ್ ಕರ್ಬೇವಿನ ಸೊಪ್ಪನ್ನ ತಿನ್ನೋದಿಲ್ಲ. ನಾನಂತೂ ಕರ್ಬೇವಿನ ಸೊಪ್ಪನ್ನ ಯಾವುದ್ರಲ್ಲೂ ಬಿಡೋದಿಲ್ಲ, ಗ್ರೇವಿಲಾಗಿರ್ಬೋದು ಸಾಂಬಾರಲ್ಲಾಗಿರ್ಬೋದು ನಾನು ತಿಂತೀನಿ. ಕರ್ಬೇವಿನ ಸೊಪ್ಪು ತಿನ್ನೋದು ಏನೋ ಒಂಥರ ಕಣ್ಣಿಗೆ ಕೂದಲಿಗೆ ಒಳ್ಳೇದಂತ ಹೇಳ್ತಾರೆ, ಹಾಗಾಗಿ ನಾನು ಅದನ್ನು ತಿಂತೀನಿ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ನೀವೇನಾದರೂ ಇಂಗು ಇಷ್ಟಪಡಲಿಲ್ಲ ಅಂತ ಹೇಳಿದರೆ ಹುಣಸೆ ರಸನ ಹಾಕ್ಕೊಳ್ಬೋದು. ನೆಕ್ಸ್ಟು ನಾನಿಲ್ಲಿ ತರಕಾರಿಗಳು ನಾವೇನೇನು ನಿಮ್ಗೇನೇನು ಬೇಕೋ ಅದನ್ನು ತರಕಾರಿನ ನೀವು ಯೂಸ್ ಮಾಡ್ಕೊಳ್ಬೋದು. ತರಕಾರಿ ಮತ್ತು ಮೊಳಕೆ ಕಾಳನ್ನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನಾನಿಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಎಣ್ಣೆಲಿ. ಸೊ ಅದಾದಮೇಲೆ ಮಸಾಲೆ ಏನು ರುಬ್ಬಿದ್ವಿ ಅದನ್ನು ಹಾಕ್ಕೊಂಡು ಅಳತೆ ನೋಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಮೀಡಿಯಮಾಗಿ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ತುಂಬ ತೆಳನೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಮೀಡಿಯಮಲ್ಲಿದ್ದರೆ ಸಾಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಕುದಿ ಬರಬೇಕು, ಯಾಕಂದರೆ ಅದು ಹಸಿ ಸ್ಮೆಲ್ಲೆಲ್ಲ ಏನಿರುತ್ತೆ ಅದು ಸ್ವಲ್ಪ ಕುದಿ ಬಂದ ಮೇಲೆ ನಾನು ಇದಕ್ಕೆ ಹೂಕೋಸನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ಇದನ್ನು ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಸಾಂಬಾರು ಒಗ್ಗೊಗ್ರಾಗಿ ಬರೋದಿಲ್ಲ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಒಂದು ಕುದಿ ಅಂತ ಹೇಳ್ತಾರಲ್ವ, ಆ ಕುದಿ ಬಂದ ಮೇಲೆ ನೀವು ಲಿಡ್ನ ಕ್ಲೋಸ್ ಮಾಡ್ಬೋದು. ಸೊ ಒಂದು ವಿಷಲ್ ಅಥವಾ ಎರಡು ವಿಷಲ್ ಎಷ್ಟು ಬೇಕೋ ಅಷ್ಟು ಕೂಗಿಸ್ಕೊಂಡಾದಮೇಲೆ ಈ ರೀತಿ ಸಾಂಬಾರು ರೆಡಿಯಾಗಿದೆ. ಟೇಸ್ಟ್ ವೈಸ್ ಮಾತ್ರ ತುಂಬ ಸಖತ್ತಾಗಿತ್ತು. ಇದನ್ನು ನೀವು ಮುದ್ದೆ, ರಾಗಿ ಮುದ್ದೆ, ರೈಸು, ಚಪಾತಿ, ಪೂ ದೋಸೆ, ಪೂರಿ, ಇಡ್ಲಿ ಇದಕ್ಕೆ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಪುಟ್ಟಣಿ
ಹಿಂದೆ ಕೊಂಡದನು.
ಹಿಡ್ಕೊಂಡವ್ರೆ,
ಇವನು ಡ್ಯಾನ್ಸ್ ಆಡ್ತಾವನೆ.
ಅವ್ರ ಅಪ್ಪನ ತಲೆ ಮೇಲೆ ಕೂತ್ಕೊಂಡು ಡ್ಯಾನ್ಸ್ ಆಡ್ತವನೆ. ನಾನು ಆಡ್ತೀನಿ ಬಿಡು ಪಪ್ಪ ನೀನು. ಏ
ಏನು ಮಾಡ್ತಿದ್ದೀರಾ ನೀವು? ಡ್ಯಾನ್ಸ್ ಮಾಡ್ತಿದ್ದೀರಾ?
ಬೇಡ ಬೇಡ ಕಣಿ, ಬೇಡ ಕಣಿ.
ಡ್ಯಾನ್ಸ್ ಮಾಡ್ತಿದ್ದೀರಾ ನೀವು?
ಹ್ಞೂ
ಹಾಂ.
ಊಟ ಎಲ್ಲ ಆದಮೇಲೆ ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ವಿ. ಅದಾದಮೇಲೆ ಬಿಗ್ ಬಾಸ್ ಕೂಡ ಸ್ಟಾರ್ಟ್ ಆಯಿತು. ಬಿಗ್ ಬಾಸ್ ಬರೋದಕ್ಕಿಂತ ಮುಂಚೆ ನಾವೇನು ಮಾಡ್ತಿದ್ವಿ ಅಂದರೆ ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಲಿಶು ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಾವು ನಿದ್ದೆ ಮಾಡಿಬಿಡ್ತಿದ್ವಿ ಬೇಗನೆ. ಈ ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಆಯಿತು ಅವಾಗಲಿಂದ ನಾವು ಹನ್ನೊಂದು ಗಂಟೆ ಆಗುತ್ತೆ ನಾವು ರೂಮ್ಗೆ ಹೋಗಿ ಮಲ್ಕೊಳ್ಳೋದು. ಸೊ ಎಲ್ಲ ಬಿಗ್ ಬಾಸ್ ನೋಡ್ಕೊಂಡು ಕೂತಿರ್ತೀವಿ. ನಿಮಗೆ ಯಾರೆಲ್ಲ ಫೇವ್ರೆಟ್ ಕಂಟೆಸ್ಟೆಂಟ್ ಕಮೆಂಟ್ ಮಾಡಿ, ಓಕೆನಾ? ಈಗ ಬೇರೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಬಂದಿದ್ದಾರೆ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಏನು. ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ ಇದೆ ಈಗ ಬಿಗ್ ಬಾಸ್ ಮೇಲೆ. ಆ್ಯಂಡ್ ಲಿಶುಗೆ ನಮ್ಮ ಅಪ್ಪ ಅಂದರೆ ತುಂಬಾ ಇಷ್ಟ. ನಿದ್ದೆ ಮಾಡೋವರೆಗೂ ನಮ್ಮ ಅಪ್ಪನ ಜೊತೆನೇ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದ. ಆ್ಯಂಡ್ ನಾನು ಕೂಡ ಸ್ವಲ್ಪ ಲೇಟಾಗಿ ಊಟ ಮಾಡಿದೆ ಅಂತಲೇ ಹೇಳ್ಬೋದು. ಮಧ್ಯಾಹ್ನ ಸ್ವಲ್ಪ ಲೇಟಾಗಿ ತಿಂದಿದ್ವಿ, ಅಕ್ಕ ಬಂದಿದ್ಲಲ್ಲ. ಸೊ ನಾನು ಅಕ್ಕ ನಾಲ್ಕು ಗಂಟೆ ನಾಲ್ಕೂವರೆ ಮೇಲೆ ನಾವು ಊಟ ಮಾಡಿದ್ದು. ಹಾಗಾಗಿ ನೈಟು ನಾನು ಒಂಬತ್ತು ಗಂಟೆ ಒಂಬತ್ತುವರೆಗೆ ಊಟ ಮಾಡೋದಕ್ಕೆ ಅಂತ ಕೂತ್ಕೊಂಡೆ. ಇದಾದಮೇಲೆ ನಿದ್ದೆ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ಇವಾಗ ಊಟ ಎಲ್ಲ ಆಯಿತು, ಎಲ್ಲರೂ ಬಿಗ್ ಬಾಸ್ ನೋಡಿ ಮಲ್ಕೊಳ್ಳೋ ಟೈಮ್ ಈಗ. ಬಿಗ್ ಬಾಸು ಮುಗೀತು, ಸೊ ಮಲ್ಕೋಬೇಕು. ಲಿಶುಗೆ ಇವಾಗ ನಾನು ಕ್ಲಾತಿಂಗ್ ಡೈಪರ್ನ ಹಾಕ್ತಾ ಇದ್ದೀನಿ. ವೆಯ್ಟ್ ಮಾಡ್ತಾ ಇದ್ದೀನಿ ಅವನಿಗೋಸ್ಕರ, ಅವ್ನು ಬರ್ತಾನೆ ಇಲ್ಲ ಇನ್ನೂ. ನೋಡಿ ಅವನದೇ ಸೌಂಡು, ತಟ್ಟೆ ಸೌಂಡು. ಸೊ ಇವಾಗ ಕ್ಲಾತಿಂಗ್ ಡೈಪರ್ ಹಾಕಿಬಿಟ್ಟು
ಏ ಮ್ಯಾಲಿನ ಕೆಳಗ್
ನಿದ್ದೆ ಮಾಡಿಸ್ಬೇಕು ಅವನ್ನ. ಫಸ್ಟು ಮಲಗಿಸ್ಬೇಕು. ಆಗ ಆಲ್ರೆಡಿ ಹನ್ನೊಂದು ಗಂಟೆ, ಅವನು ಬಿಗ್ ಬಾಸ್ ಮುಗಿದ ಮೇಲೇ ಅವ್ನು ಮಲ್ಕೊಳ್ಳೋದು. ಅಂದರೆ ನಾನು ಬಿಗ್ ಬಾಸ್ ನೋಡ್ತಾ ಇರ್ತೀನಲ್ವ, ಹಾಗಾಗಿ ಹನ್ನೊಂದು ಗಂಟೆ ಮೇಲೆ ಅವ್ನು ಮಲ್ಕೋತಾನೆ. ಪುಟಾಣಿ ಇಲ್ಲವನೇ ಅಲ್ಲವನೇ ಅವ್ರ ತಾತನ ಜೊತೆ ಆಟ ಆಡ್ತವನು ಅವನು. ಸೊ ಇವಾಗ ನಿದ್ದೆ ಮಾಡೋ ಟೈಮ್. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ಡೈಲಿ ವ್ಲಾಗ್ ಕೇಳ್ತಾ ಇರ್ತೀರಲ್ವ, ಡೈಲಿ ವ್ಲಾಗ್ ಮಾಡಿ ಅಂತ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಬೆಳಿಗ್ಗೆ ಮಾರ್ನಿಂಗ್ ಟಿಫನ್ ಮಾಡಬೇಕು. ಎಲ್ಲ ಟಿಫನ್ಗೆಲ್ಲ ತರಕಾರಿನೂ ಹೆಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿಯಿಂದ ಹಿಡಿದು ಟೊಮೆಟೊ ಎಲ್ಲ ಹೆಚ್ಚು ಸೌಂಡು, ಈರುಳ್ಳಿ ಟೊಮೆಟೊ ಅದನ್ನೆಲ್ಲ ಹೆಚ್ಚಿಟ್ಕೊಬಿಟ್ರೆ ಬೆಳಿಗ್ಗೆ ಬೇಗ ಟಿಫನ್ ಮಾಡೋದಕ್ಕೆ ಈಸಿ ಆಗುತ್ತೆ ನಮಗೆ. ಹಾಗಾಗಿ ಎಲ್ಲನೂ ಹೆಚ್ಚಿಟ್ಕೊಂಡಿದ್ದೀನಿ. ಆ್ಯಂಡ್ ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ದು ವ್ಲಾಗ್ ನಾಳೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಒಂದೊಂದು ಒಂದೊಂದು ತಂದು ಹೊಡಿತದ ನೋಡಿ.
ಹಲೋ, ನಡ್ರಿ ಒಳಗಡೆ. ಓಯ್, ಹಲೋ,
ನಾನು ಬರಲ್ಲ.
ಓಯ್ ನಿಶೋ, ಓಯ್, ನೋ ನೋ.
ಏನು ಮಾಡ್ತಾವ ನಾನು? ಪ್ಲೇಟಲ್ಲಿ ಆಟ ಆಡ್ತಾವನೆ. ನಮ್ಮಪ್ಪನ ಜೊತೆ ಆಟ ಆಡ್ತಾವನ ಅವನು. ಅವನಿಗೆ ಹೇಳಿದ್ನಲ್ವ, ಅವ್ರ ತಾತ ಅಂದರೆ ತುಂಬ ಇಷ್ಟ. ಅಪ್ಪನ ಜೊತೆ ಆಟ ಆಡ್ತಿದ್ದಾನೆ. ಆ್ಯಂಡ್ ಇವಾಗ ಆ ಪ್ಲೇಟ್ ಬೇಕಂತೆ ಅವನಿಗೆ.
ಅಲ್ಲಿ.
ಇಲ್ಲಿ ಪುಟಣಿ ಇಲ್ಲಿ. Okay, love you all, good night, bye. ಅಲ್ಲಿ ಗುಡ್ ನೈಟ್ ಮಾಡು, ಬಾಯ್ ಮಾಡ್ರಿ.
Good night.
ಅಷ್ಟೇ, ಬಾಯ್ ಮಾಡಲ್ಲ.
Good night, bye.
Okay, good night, bye. ನಿಶುದು ಅವನ ಜಾಗಕ್ಕೆ ಹೋಗ್ತಾ ಇದ್ದಾನ ಅವನು. ಹೋಗಿ ನಿಮ್ಮ ಜಾಗಕ್ಕೆ ಹೋಗಿ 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 ಪುಟಣಿ.